ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಒಂದು ಸಾಂಸ್ಕೃತಿಕ ಸ್ವಾತಂತ್ರ್ಯ, ಅದರ ಮುಖಾಂತರವಾಗಿ ನವ ಭಾರತವನ್ನು ಕಟ್ಟಬೇಕು, ಪ್ರಬುದ್ಧ ಭಾರತವನ್ನು ಕಟ್ಟಬೇಕು, ಹೊಸ ಭಾರತವನ್ನು ಕಟ್ಟಬೇಕು. ಆ ಭಾರತದಲ್ಲಿ ಎಲ್ಲರೂ ಸಮಾನರಾಗಿರ್ತಾರೆ. ಕಾನೂನಿನ ಮುಂದೆ ಜಾತಿ ಮತಗಳ ಪರಿಗಣನೆ ಇಲ್ಲದೆ ಎಲ್ಲರೂ ಕೂಡ ಸಮಾನರು. ಯಾರು ಯಾವುದೇ ಅಪರಾಧ ಮಾಡಲಿ, ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ, ಕಾನೂನಿನ ಮುಂದೆ ಒಂದೇ ಬಗೆಯ ಶಿಕ್ಷೆ ಇರುತ್ತೆ. ಮನುಧರ್ಮಶಾಸ್ತ್ರದಲ್ಲಿ ಆ ರೀತಿಯಾಗಿರುವ ವಿಧಾನ ಅಲ್ಲ. ಒಂದು ಅತ್ಯಾಚಾರದ ಘಟನೆ ನಡೆದರೆ ಅತ್ಯಾಚಾರದಲ್ಲಿ ಪಾಲ್ಗೊಂಡಿರೋರು ಬ್ರಾಹ್ಮಣರಾದರೆ ಒಂದು ಬಗೆಯ ಶಿಕ್ಷೆ, ದಲಿತರಾದರೆ ಒಂದು ಬಗೆಯ ಶಿಕ್ಷೆ, ಶೂದ್ರಾದರೆ ಒಂದು ಬಗೆಯ ಶಿಕ್ಷೆ, ಕ್ಷತ್ರಿಯರಾದರೆ ಒಂದು ಬಗೆಯ ಶಿಕ್ಷೆ. ಶೂದ್ರ ಅದರಲ್ಲಿ ಪಾಲ್ಗೊಂಡಿದ್ರೆ ಅವನಿಗೆ ಐವತ್ತು ಚಡಿ ಏಟು ಮತ್ತು ಕೆಲವು ಹಣಗಳ ದಂಡ. ದಲಿತನಾಗಿರುವ ಅತ್ಯಾಚಾರದಲ್ಲಿ ಪಾಲ್ಗೊಂಡಿದ್ರೆ ಅವನಿಗೆ ಅಂಗವನ್ನ ಛೇದನಗೊಳಿಸಬೇಕು, ಯಾವುದನ್ನು ಅತ್ಯಾಚಾರಕ್ಕೆ ಬಳಸಿರ್ತಾನೋ ಅದನ್ನ. ಇನ್ನೂ ಕೆಲವು ಸಲ ಅವನ ಶಿರಶ್ಛೇದನ ಮಾಡಬೇಕು. ಶಿರಶ್ಛೇದನವನ್ನು ಮಾಡೋದು ಕೂಡ ದಯೆಯುಳ್ಳ ರೀತಿಯಲ್ಲಿ ಅಲ್ಲ, ಒಂದೇ ಸಲ ಕೊಂದು ಬಿಡೋದು ಕೂಡ ಅಲ್ಲ. ಮರಣವನ್ನೇ ಕೊಡುವುದರಲ್ಲೂ ಕೂಡ ಚಿತ್ರ ವಿಚಿತ್ರವಾಗಿರುವ ವಿಧಾನಗಳಿವೆ. ಅವನು ನರಳಿ ನರಳಿ ಸಾಯಬೇಕು. ಗೋಡೆಗೆ ಮೊಳೆ ಹಿಡಿದು ನೇತಾಕ್ಬಿಟ್ರೆ ಅವನ್ನ ರಕ್ತ ಸುರಿಸ್ತಾ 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 ದಿನವಿಡೀ ಊರೆಲ್ಲ ನೋಡ್ತಾ ಇರ್ಬೇಕಾದ್ರೆ ಅವನು ಸಾಯಬೇಕು. ಆನೆಯ ಕಾಲಿಗೆ ಕಟ್ಟಿ ಅವನನ್ನು ಎಳೆಸಿದ್ರೆ ಅವನ ತಲೆ ಮಿದುಳು ಚೂರು ಚೂರಾಗಿ ಬೀದಿಯಲ್ಲಿ ಎರಚಾಡುವ ರೀತಿಯಲ್ಲಿ ಸಾಯಬೇಕು. ಮರಣದಂಡನೆಯಲ್ಲೂ ಕೂಡ ಗ್ರಡೇಷನ್ಸ್ಗಳನ್ನು ಕೊಟ್ಟಿದ್ದಂತಹ ಒಂದು ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ಸೂತ್ರ, ಒಂದು ನ್ಯಾಯ. ಅದನ್ನ ಬದಲಿಸಬೇಕು. ಬ್ರಾಹ್ಮಣಾದವರ ಅತ್ಯಾಚಾರ ಮಾಡಿದ್ರೆ ಏನ್ ಮಾಡಬೇಕು? ಹೆಚ್ಚು ಅಂದ್ರೆ ಚೀಮಾರಿ ಹಾಕಬೇಕು. ಅದಕ್ಕೂ ಮೀರಿ ಅಂದ್ರೆ ನನ್ನ ಊರಿಂದ ಬಹಿಷ್ಕಾರ ಹಾಕಬೇಕು. ಅದಕ್ಕಿಂತ ಮೀರಿರುವಂತಹ ದಂಡನೆಯನ್ನು ಕೊಡುವಂತಿಲ್ಲ. ಮನುಷ್ಯರು ಮಾಡುವ ಅಪರಾಧಕ್ಕೆ, ಮನುಷ್ಯರ ಮೇಲೆ ಮಾಡುವ ಅಪರಾಧಕ್ಕೆ ಅವರವರ ಹುಟ್ಟಿನಿಂದ ಶಿಕ್ಷೆಗಳನ್ನು ನಿಗದಿಪಡಿಸುವಂತಹ ಈ ರೀತಿಯಾದ ಸೂತ್ರದಲ್ಲಿ ಭಾರತ ಎರಡು ಸಾವಿರ ವರ್ಷಗಳ ಕಾಲ ಮುನ್ನಡೆಯಿತು. ಭಾರತದ ಕೀರ್ತಿ ಮತ್ತು ಹಿರಿಮೆ ಅಪಾರವಾಗಿತ್ತು. ನಾವು ಸನಾತನ ಧರ್ಮದ ಮುಖಾಂತರವಾಗಿ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದ್ದೀವಿ ಅಂತ ಕೆಲವರು ಹೇಳ್ತಿರ್ತಾರೆ. ನಾವು ಇಡೀ ಪ್ರಪಂಚದಲ್ಲಿ ತಲೆ ತಗ್ಗಿಸಬೇಕಾಗಿರುವ ಸಮಾಜವಾಗಿದ್ದೀವಿ. ಯಾಕಂದ್ರೆ ನಮಗೆ ನಮ್ಮದೇ ಪ್ರಜೆಗಳನ್ನ, ನಮ್ಮದೇ ನಾಡಿನಲ್ಲಿ, ದೇಶದಲ್ಲಿ ಹುಟ್ಟಿರುವಂತಹ ಜನರನ್ನು ಸಮಾನವಾಗಿ ನೋಡಿ ಗೊತ್ತಿರಲಿಲ್ಲ, ಸೋದರರಾಗಿ ನೋಡಿ ಗೊತ್ತಿರಲಿಲ್ಲ. ಅವರನ್ನ ಪ್ರಾಣಿಗಳಿಗಿಂತ ಕಡೆಯಾಗಿ ನೋಡಿ ಮಾತ್ರ ನಮಗೆ ಗೊತ್ತಿತ್ತು, ಪ್ರಾಣಿಗಳಿಗಿಂತ ಕಡೆಯಾಗಿ. ಶಾಹು ಮಹಾರಾಜರು ಒಂದು ಯಜ್ಞವನ್ನ, ಯಾಗವನ್ನ ಮಾಡಿಸ್ತಾ ಇರ್ತಾರೆ. ಮಹಾರಾಷ್ಟ್ರದ ಮಹಾರಾಜರಲ್ಲಿ ಒಬ್ಬರು ಭಾರತದಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸಿದವರಲ್ಲಿ ಮೊದಲಿಗರು. ಅವರು ಅಡುಗೆ ಮಾಡಿಸ್ತಾ ಇರುವ ಜಾಗವನ್ನ ಅಡುಗೆ ರೆಡಿಯಾಗಿದೆಯೇ ಇಲ್ಲವೋ ಅಂತ ನೋಡೋದಕ್ಕೆ ಬೆಳಿಗ್ಗೆ ಎದ್ದು ಮೇಲೆ ಅಲ್ಲಿಗೆ ಹೋಗ್ತಾರೆ.
ಬೆಳಗ್ಗೆ ಎದ್ದ ಮೇಲೆ ಅಲ್ಲಿ ಹೋದರೆ ಬ್ರಾಹ್ಮಣರು ಎಲ್ಲರೂ ಕೂಡ ಅಡುಗೆ ಮಾಡ್ತಿದ್ದರು. ಕೋಪಗೊಂಡು ಬಿಟ್ಟು ಶಾಹಿ ಮಹಾರಾಜರು ಹೇಳ್ತಾರೆ, ಇವತ್ತಿನ ಕಾರ್ಯಕ್ರಮವನ್ನು ನೀವು ಕೆಡಿಸಿದ್ರಿ, ಯಾಕೆಂದ್ರೆ ಶೂದ್ರರಾಗಿರುವ ನೀವು ಅಡುಗೆ ಮಾಡುವ ಸ್ಥಳಕ್ಕೆ ಬಂದುಬಿಟ್ರಿ, ಇದು ಪ್ರಸಾದ ಅಪವಿತ್ರವಾಯಿತು, ಇದನ್ನು ಬಡಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಶಾಹಿ ಮಹಾರಾಜರಿಗೆ ನಾನೇ ಮಾಡಿಸ್ತಾ ಇರೋ ಪೂಜೆ ನಾನೇ ಮಾಡಿಸ್ತಾ ಇರೋವಾಗ ನಾನಲ್ಲಿ ಬರಬಾರ್ದು ಅಂದ್ರೆ ಮತ್ತೆ ಸಾಲದ್ದಕ್ಕೆ ನಾನು ಈ ನಾಡಿನ ದೊರೆ, ನಾನೇ ಬರಬಾರ್ದು ಅಂತ. ಆ ಸಮಯಕ್ಕೆ ಸರಿಯಾಗಿ ಒಂದು ಬೆಕ್ಕು ಅಲ್ಲಿಗೆ ಬಂದು ಹೋಗುತ್ತೆ. ಆ ಬೆಕ್ಕಿನ ಮೇಲೆ ಯಾವ ಆಕ್ರೋಶ ಇಲ್ಲದೆ ಆ ಭಟ್ರುಗಳು ಸುಮ್ಮನೆ ಆ ಕಡೆ ಓಡಿಸ್ತಾರೆ. ಅವತ್ತು ಶಾಹಿ ಮಹಾರಾಜರಿಗೆ ಗೊತ್ತಾಗುತ್ತೆ, ನಾಡಿನ ದೊರೆಯಾಗಿದ್ದರೂ ನಾನು ಶೂದ್ರ ಅನ್ನುವ ಕಾರಣಕ್ಕೆ, ಕೆಳಜಾತಿಗಳಲ್ಲಿ ಹುಟ್ಟಿದ ರಾಜ ಅನ್ನುವ ಕಾರಣಕ್ಕೆ ಅಲ್ಲಿಗೆ ಬಂದು ಹೋಗುವ ಬೆಕ್ಕಿಗಿಂತ ಕೆಟ್ಟ ಕಡೆಯವನಾಗಿ ಹೋದ ನಾನು ಬಂದಿದ್ದಕ್ಕೆ ಅಪವಿತ್ರ ಆಯ್ತಿದ್ದು. ಆದ್ರೆ ಆ ಬೆಕ್ಕು ಬಂದಿದ್ದಕ್ಕೆ ಅಪವಿತ್ರ ಆಗೋದಿಲ್ಲ, ನಾಯಿ ಬಂದರೂ ಅಪವಿತ್ರ ಆಗೋದಿಲ್ಲ, ಆದ್ರೆ ಮನುಷ್ಯರಲ್ಲಿರುವ ಮನುಷ್ಯರೇ ಹೋದ್ರೆ ಅಪವಿತ್ರ ಆಗುತ್ತೆ. ಈ ರೀತಿಯಾಗಿರುವ ನೀತಿಯನ್ನ ಬದಲಿಸಬೇಕು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕರಡು ರಚನಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅವರು ಅಪಾರವಾಗಿರುವ ನೋವನ್ನು ಅನುಭವಿಸಿದ್ರು, ತೊಂದರೆಗಳನ್ನು ಅನುಭವಿಸಿದ್ರು, ಸ್ವತಃ ಅಸ್ಪೃಶ್ಯ ಕುಲದಲ್ಲಿ ಹುಟ್ಟಿದ್ರು, ವಿದೇಶದಲ್ಲಿ ವ್ಯಾಸಂಗ ಮಾಡಿ ಬರೋಡಾಗಿ ಬಂದ್ರು ಕೂಡ ಮಹಾರಾಜರು ಅವರನ್ನ ಸೈನಿಕ ಸಲಹೆಗಾರರು ಅಂತ ನೇಮಿಸಿದ್ರು ಕೂಡ ಅವರು ಇರೋದಕ್ಕೆ ಒಂದು ಕೊಠಡಿಯನ್ನ ಯಾವುದೇ ಜಾತಿಯವರು ಕೊಡದೇ ಇರುವಂತಹ ದುರವಸ್ಥೆಯನ್ನು ಅವರು ನೋಡಿದ್ರು. ಆ ಕಾರಣಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಈ ಸಂವಿಧಾನವನ್ನು ರಚನೆ ಮಾಡಬೇಕಾದರೆ ಈ ಪೀಠಿಕೆಯಲ್ಲೇ ಅದನ್ನು ಹೇಳಿದರು. ನಾವು ಜಾತ್ಯತೀತವಾಗಿರುವ, ಸಮಾಜವಾದಿಯಾಗಿರುವ, ಪ್ರಜಾಪ್ರಭುತ್ವವನ್ನು ಅನುಸರಿಸುವಂತಹ ಗಣರಾಜ್ಯವನ್ನು ನಾವು ಸ್ಥಾಪಿಸ್ತೀವಿ, ಇಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕನ್ನು ಕೊಡ್ತೀವಿ.